ಎಲ್ಲರಿಗೂ ಸಾರಿ, ನನಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿತ್ತು, ಇನ್ನೂ ಹುಷಾರಾಗಿಲ್ಲ, ಹಾಗಾಗಿ ರೀಡಿಂಗ್ ಮಾಡಲಿಲ್ಲ. Weekly reading ತುಂಬ ಜನ ಕೇರ್ ಮಾಡ್ತಾ ಇರೋದಕ್ಕೆ thank you. ಹಾಗಾಗಿ weekly reading ಆಮೇಲೆ ಅಪ್ಲೋಡ್ ಮಾಡ್ತೀನಿ. ಜಸ್ಟ್ ಕ್ಯಾಂಡಲ್ ರೀಡಿಂಗ್ ಈಸಿ ಅಂತ ಅನ್ನಿಸ್ತು, ಅದನ್ನು ಮಾಡಿ ಈ ವೀಕಲ್ಲಿ ಏನಿದೆ ನಿಮ್ಗೆ ಅಪ್ಡೇಟ್ ನೋಡೋಣ. ಜಸ್ಟ್ ರಿಲ್ಯಾಕ್ಸ್ ಆಗಿ, ಏನೂ ತಲೆ ಕೆಡಿಸ್ಕೊಬೇಡಿ. ಓಕೆ, ಎಸ್, ಹಾಂ, ಗೊತ್ತಿದೆ ಯಾರೋ ನನ್ನ ಬಗ್ಗೆ ತುಂಬ ಯೋಚನೆ ಮಾಡ್ತಿದ್ದಾರೆ. ಶತ್ರು ಬಾಧೆ ಆಗಿದೆ ನಿಮಗೆ ಅಂತ ಹೇಳ್ತಾ ಇದ್ದಾರೆ. Thank you, ಗೊತ್ತಿದೆ. ಆ ಬಾಧೆನ ನಿವಾರಣೆ ಮಾಡಲಿಕ್ಕೆ ಆ ತಾಯಿಯಿಂದ ಮಾತ್ರ ಸಾಧ್ಯ ಇರೋದ್ರಿಂದ, ತಾಯಿಗೆ ಮಾತ್ರ ಶಕ್ತಿ ಇರೋದ್ರಿಂದ ನಾನೇನು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸೊ ಒಂದು ಗ್ರೂಪು ನಿಮ್ಮ ವಿರುದ್ಧ ಕೆಲಸ ಮಾಡ್ತಾ ಇರುತ್ತೆ ಈ ವಾರ, ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ನೆಗೆಟಿವಿಟಿ ಇದೆ, ಅದ್ರ ಕಡೆ ಸ್ವಲ್ಪ ಗಮನನ ಕೊಡಿ. ಖಂಡಿತವಾಗ್ಲೂ ನಿಮಗೆ ತೊಂದರೆ ಮಾಡಿದವರಿಗೆ ತೊಂದರೆ ಆಗತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಧನ್ಯವಾದಗಳು ನಿಮ್ಮೆಲ್ರಿಗೂ. ಸೊ ಇಲ್ಲಿ ನಾನು ನಿಮ್ಮ weekly reading ಮಾಡೋಕ್ಕೋದ್ರೆ ನನಗೆ ಸಾಕಷ್ಟು ಬ್ಲೆಸ್ಸಿಂಗ್ಸ್ ಮತ್ತು ನನಗೆ ಒಂದು ಪ್ರೊಟೆಕ್ಷನನ್ನು ಕಳಿಸ್ತಾ ಇದ್ದೀರಾ. I am very happy. ದುಡ್ಡಿಗೋಸ್ಕರ ಕೆಲವು ತೊಂದರೆಗಳನ್ನ ಒಂದು ಗ್ರೂಪು ಏನು ಮಾಡ್ತಾ ಇತ್ತು ಫೈನಾನ್ಷಿಯಲ್ ವಿಚಾರವಾಗಿ, ಅದರಿಂದ ಸ್ವಲ್ಪ ನಿಮಗೆ ಹೆಚ್ಚಿನ ಅನುಕೂಲ ಆಗುತ್ತೆ. ಬೇರೆಯವ್ರು ನಿಮ್ಮ ವಿರುದ್ಧ ಏನೇ ತೊಂದರೆ ಮಾಡಿದ್ರು ಅದು ನಿಮಗೆ ಪಾಸಿಟಿವ್ ಆಗಿ ಬದಲಾಗತ್ತೆ ಈ ವಾರ ಅನ್ನುವಂಥದ್ದು ಇದೆ. ಜೊತೆಗೆ ನನ್ನ ಚಾನಲ್ ಗೂಗಲ್ ಅಕೌಂಟು ಹ್ಯಾಕ್ ಮಾಡಿದ್ದಾರೆ, ಸೊ ರಿಮೂವ್ ಮಾಡಿದ್ದಾರೆ ಬೇರೆಯವ್ರು ಯಾರೋ ಲಾಗಿನ್ ಆಗಿ. ಸೊ ಅದೊಂಚೂರು ಅಲರ್ಟ್ ಆಗಿ ಇರಿ ನೀವೆಲ್ಲರೂ, ನಿಮ್ಮ ಅಕೌಂಟ್ಸನ್ನು ನೋಡ್ಕೊಳ್ಳಿ. ಸೊ ವಾಗ್ದೇವಿ ಅಕೌಂಟನ್ನು ಡಿಲೀಟ್ ಮಾಡಿಸಿದ್ದಾರೆ. ನನಗೆ ಇಲ್ಲಿ ನಿಮ್ಮ ಎನರ್ಜಿಗಿಂತ ನೀವು ನನ್ನ ಬಗ್ಗೆ ಇಟ್ಟಿರೋ ಪ್ರಶ್ನೆಗಳೇ ಬರ್ತಾ ಇದೆ. ಸೊ ಅದಕ್ಕೆಲ್ಲ ಆಮೇಲೆ ಉತ್ತರ ಕೊಡೋಣ. ನಿಮ್ಮೆಲ್ಲರ ಪ್ರೀತಿಗೂ ಆಭಾರಿಯಾಗಿದ್ದೀನಿ. ನಿಮ್ಮೆಲ್ಲರೂ ಆಶೀರ್ವಾದ ಇರೋವರೆಗೂ ಮಾಡ್ತಾನೆ ಇರ್ತೀನಿ. ಬೇಗ ಹುಷಾರಾಗ್ತೀನಿ. Thank you. Okay, ಯಾರ್ದು ಕಣ್ಣಿಗೆ ಸ್ವಲ್ಪ ತೊಂದರೆ ಆಗಿದೆ, ಕಣ್ಣನ್ನು ಸರಿಯಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಎರಡು ಕಣ್ಣುಗಳನ್ನ ಒಂದ್ಸತಿ ಡಾಕ್ಟರ್ ಚೆಕಪ್ ಮಾಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ತುಂಬಾ ಪಾಸಿಟಿವ್ ವೈಬ್ ಮುಂದಿನ ದಿನಗಳಲ್ಲಿ ಬರೋದ್ರಲ್ಲಿ ಇದೆ. ತುಂಬ ಜನರ ಕಣ್ಣು ದೃಷ್ಟಿ ನಿಮ್ಮ ಮೇಲಿದೆ. ಸುತ್ತಮುತ್ತ ಶತ್ರುಬಾಧೆ ಇದೆ. ಜೊತೆಗೆ ವಿಚಿತ್ರ ಮುಖಗಳು ನಿಮಗೆ ಇನ್ನು ಮುಂದೆ ಕಾಣಿಸುತ್ತೆ. ಜನಗಳ ಇನ್ನೊಂದು ಮುಖ ಏನು ಅನ್ನೋದು ನಿಮಗೆ ಗೊತ್ತಾಗತ್ತೆ ಅನ್ನುವಂಥದ್ದು ಜೊತೆಗೆ ಇವತ್ತು ಸುಬ್ರಹ್ಮಣ್ಯನ ಷಷ್ಠಿ ಇದೆ. ಸೊ ಹಾಗಾಗಿ ಷಷ್ಠಿ ಸ್ಕಂದನ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ, ಸರ್ಪದೇವತೆಗಳ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ, ಏನು ತೊಂದರೆ ಆಗೋದಿಲ್ಲ ಅನ್ನುವಂಥದ್ದು. ಫೈನಾನ್ಷಿಯಲಿ ಈ ವೀಕು ತುಂಬ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಸ್ವಲ್ಪ ಹಣನ ಕೂಡಿಡೋದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ಒಬ್ಬರು ನಿಮ್ಮ ಜೀವನದಿಂದ ಹೊರಗೆ ಹೋಗ್ತಾರೆ ಅಥವಾ ಯಾರಿಗೋ ಒಂದು ಅಂತಿಮ ವಿದಾಯ ಹೇಳ್ತೀರಾ ಅನ್ನುವಂಥದ್ದು ಕೂಡ ಇದೆ. So it's okay, take care. So ದ್ರಾಕ್ಷಿ ಹೆಚ್ಚು ಬೆಲೆ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಯಾರೋ ಇಲ್ಲಿ ವ್ಯವಸಾಯದ ಬಗ್ಗೆ ಏನೋ ಪ್ರಶ್ನೆ ಇದೆ, ಅದ್ರ ಬಗ್ಗೆ ಕೂಡ ಇದೆ. ಸಾಕಷ್ಟು ಜನ ಲವರ್ಸು ಈ ವಾರ ಅಷ್ಟೊಂದು ಚೆನ್ನಾಗಿಲ್ಲ, ಸ್ವಲ್ಪ ಡಿಸಪಾಯಿಂಟ್ ಆಗ್ತೀರಾ ಅಥವಾ ಬೇರೆ ಬೇರೆ ಹೋಗ್ತೀರಾ, ಇನ್ನೊಬ್ರು ಮಾತು ಕೇಳಿಕೊಂಡು ಸ್ವಲ್ಪ ಥರ್ಡ್ ಪಾರ್ಟಿ ಸಿಚುವೇಶನ್ ಪ್ರಾಬ್ಲಮ್ ಮಾಡುತ್ತೆ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಅದರಲ್ಲಿ ಕೆಲವರಿಗೆ ನಿಜವಾಗ್ಲೂ ರಿಯೂನಿಯನ್ ಆಗಿ ಮ್ಯಾರೇಜ್ ಕಮಿಟ್ಮೆಂಟ್ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಓಕೆ, ಸೊ ಎಲ್ಲೋ ಪ್ರಯಾಣ ಹೋಗ್ತೀರಾ, ಪ್ರಯಾಣ ಹೋಗಬೇಕಾದ್ರೆ ಸೊ ಒಂದಷ್ಟು ಗ್ರೂಪ್ ಮಾಡಿಕೊಂಡು ಪ್ರಯಾಣ ಹೋಗ್ಬಿಟ್ಟು ಬರ್ತೀರಾ. ಅದರಿಂದ ಸಾಕಷ್ಟು ಪಾಸಿಟಿವ್ ವೈಬು, ನೆಗೆಟಿವ್ ವೈಬ್ ಎರಡೂ ಇದೆ. ಸೊ ಸರಿಯಾದ ರೀತಿಯಲ್ಲಿ ಒಂದು ಏನು ಹೇಳ್ತಾರೆ, ಮಡಿ ಮೈಲ್ಗೆನ ಪಾಲಿಸಿ ಅನ್ನುವಂಥದ್ದು ಇದೆ. ಸೊ ತುಂಬ ಒಂದು ಸಿಸ್ಟಮೆಟಿಕ್ ಆಗಿ ಇರಿ. ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗ್ತೀರಾ ಅಥವಾ ಏನಾದರೂ ಮಾಲೆ ಹಾಕ್ತಾ ಇದ್ದೀರಾ ಅಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ಹಂಡ್ರೆಡಿಗೆ ತೌಸಂಡ್ ಪರ್ಸೆಂಟ್ ಗ್ಯಾರಂಟಿ ಆ ಒಂದು ವ್ರತಾಚರಣೆನ ನೀಟಾಗಿ ಮಾಡಿ. ಇಲ್ಲ ಅಂದರೆ ನೀವು ಹೋಗಿದ್ದಕ್ಕೂ ಕೂಡ ವ್ಯರ್ಥ ಅನ್ನುವಂಥ ರೀತಿಲಿ ಇರುತ್ತೆ, ಮತ್ತು ಅದರಿಂದ ಕೆಲವು ತೊಂದರೆಗಳು ಕೂಡ ಆಗಬಹುದು. ಸೊ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಶೂರ್ ಆಗಿರಿ, ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ನಾನು ಮಾಡೇ ಮಾಡ್ತೀನಿ, ನಾನು ಇದ್ದೇ ಇರ್ತೀನಿ ಅಂತ ಹೋಗಿ ಖಂಡಿತವಾಗ್ಲೂ ಆ ತಾಯಿ ನಿಮಗೆ ಒಳ್ಳೇದು ಮಾಡೇ ಮಾಡ್ತಾಳೆ ಅನ್ನುವಂಥದ್ದು ಇದೆ. ಅಯ್ಯಪ್ಪನ ಆಶೀರ್ವಾದ ಎಲ್ಲರ ಮೇಲೂ ಇದೆ. ಸೊ ಸತ್ಯ ಅಸತ್ಯಗಳು ಭಗವಂತನಿಗೆ ಗೊತ್ತಿರೋದ್ರಿಂದ ಯಾರೋ ನಿಮ್ಮ ವಿರುದ್ಧ ಕೆಲವು ಕುತಂತ್ರ ಪಿತೂರಿಗಳು ಮಾಡ್ತಿದ್ದಾರೆ ಅಥವಾ ಮನಸ್ಸಿಗೆ ನೋವು ಮಾಡ್ತಿದ್ದಾರೆ ಅಂದರೆ ಏನೂ ತಲೆ ಕೆಡಿಸ್ಕೊಂಬೇಡಿ. ಸೊ ಕಾಮಾಗಿ ಇರಿ, ವೆಯ್ಟ್ ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ಯಾರೋ ಕಳ್ಳ ಸಾಕಷ್ಟು ಕಳ್ತನ ಮಾಡ್ಕೊಂಡು ಹೋಗೋ ವೀಡಿಯೋಸ್ನ ನಾವು ಈ ವಾರ ಪೂರ್ತಿ ನೋಡ್ತೀವಿ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ಬೇರೆ ಬೇರೆ ಗ್ರೂಪ್ಗಳು ಆಗಿರೋವಂಥದ್ದು ಕೂಡ ಇಲ್ಲಿ ನೀವು ನೋಡಬಹುದು. ಅಂದರೆ ನಿಮ್ಮ ಫ್ರೆಂಡ್ಗೂ ಗ್ರೂಪ್ ಇರ್ಬೋದು, ನಿಮ್ಮ ಫ್ಯಾಮಿಲಿ ಗ್ರೂಪ್ಸ್ ಇರ್ಬೋದು, ಬೇರೆ ಬೇರೆ ಆಗತ್ತೆ ಅನ್ನುವಂಥದ್ದು. ಸ್ವಲ್ಪ ಎಂತಕ್ಕೋ ತುಂಬ ಅಳ್ತೀರಾ, ದುಃಖ ಬರುವಂಥದ್ದು ಇದೆ ಅನ್ನುವಂಥದ್ದು ಕೂಡ ಇದೆ. ಶಿವನಿಗೆ ಬಿಲ್ವಾರ್ಚನೆ ಅಥವಾ ಬಿಲ್ವಪತ್ರನ ಸಮರ್ಪಣೆ ಮಾಡಿಬಿಟ್ಟು ಬನ್ನಿ. ಇದರಿಂದ ಹೆಚ್ಚು ಜನರಿಗೆ ಆರೋಗ್ಯ ಸಮಸ್ಯೆಗಳು ಬಗೆಹರಿಯುವಂಥದ್ದು ಕೂಡ ಇದೆ. ಸೊ ಪಾಪು ಬರೋದಕ್ಕೆ ಸ್ವಲ್ಪ ತೊಂದರೆಗಳು ಆಗ್ತಾ ಇದೆ. ಸೊ ಹಾಗಾಗಿ ಸದ್ಯಕ್ಕೆ ಡಾಕ್ಟರ್ ಟ್ರೀಟ್ಮೆಂಟ್ ಬೆಟರ್ ಇದೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ.
ಕೋರ್ಟು ಕಚೇರಿ ವ್ಯಾಜ್ಯಗಳ ಬಗ್ಗೆ ಕೆಲವರು ಪ್ರಶ್ನೆ ಇದೆ. ಸ್ವಲ್ಪ ಸ್ಲೋ ಆಗತ್ತೆ ಈ ವಾರ, ಯಾವುದೇ ಡಿಸಿಷನ್ ಬರೋದಿಲ್ಲ ಕೋರ್ಟು ಕಚೇರಿ ವಿಚಾರಗಳಲ್ಲಿ ಅನ್ನುವಂಥದ್ದು ಇದೆ. ಮಾಡಿದುಣ್ಣು ಮಹಾರಾಯ ಅನ್ನುವಂಥ ಗಾದೆ ಪ್ರಕಾರ ಬಹಳಷ್ಟು ನೆಗೆಟಿವಿಟಿ ಸ್ಪ್ರೆಡ್ ಮಾಡೋರಿಗೆ ಇಲ್ಲಿ ಮೆಸೇಜ್ ಇದೆ. ಸೊ ನೀವು ಮಾಡುವಂಥ ನೆಗೆಟಿವಿಟಿನ ನೀವೇ ತಿನ್ನಬೇಕು, ನಾಳೆ ರೆಡಿಯಾಗಿರಿ ಅನ್ನುವಂಥದ್ದು. ಓಕೆ, ಎಸ್, ವಿಶೇಷವಾದಂಥ ಗುರುಗಳ ಆಶೀರ್ವಾದ ಇದೆ. ಜೊತೆಗೆ ಯಾರ್ದೋ ಇಲ್ಲಿ ಥರ್ಡ್ I activate ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಒಂದು ವಿಶೇಷವಾದಂಥ ಮಗು ಬರೋದ್ರಲ್ಲಿ ಇದೆ, ಅಥವಾ ಮಗುವಿಗೆ ಸಂಬಂಧಪಟ್ಟಂಥ ವಿಶೇಷವಾದಂಥ ಜ್ಞಾನ, ಅಥವಾ ಗೊತ್ತಿಲ್ಲ, ಮಗುವಿಗೆ ಸಂಬಂಧಪಟ್ಟಂಗೆ ಏನೋ ಒಂದು ವಿಶೇಷವಾದಂಥ ಮಾಹಿತಿ ನಮಗೆ ಕೇಳಲಿಕ್ಕೆ ಸಿಗಬಹುದು ಈ ವಾರ ಅನ್ನುವಂಥದ್ದು ಇಲ್ಲಿ ಇದೆ. ಓಕೆ, ಒಂದು ಕಾರ್ಮಿಕ್ ಸರ್ಕಲ್ ಮುಗ್ದೋಗಿದೆ. ಆ ಮುಗ್ದೋಗಿರುವಂಥ ಕಾರ್ಮಿಕ್ ಸರ್ಕಲನ್ನು ಮತ್ತೆ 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 ಅದನ್ನು ಇನ್ನು ಹುಟ್ಕೊಳ್ಳೋದು ಅಥವಾ ಹಿಡ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ರೆ ಅದರಿಂದ ಹೆಚ್ಚು ಸಮಸ್ಯೆ ಆಗತ್ತೆ ಅನ್ನುವಂಥದ್ದು ಇದೆ. ಯಾರಿಗೋ ಇಲ್ಲಿ ನೇಣಿಗೆ ಸಂಬಂಧಪಟ್ಟಂಗೆ ಅಥವಾ ಆ ಥರದ್ದು ನೇಣುಗಂಬಕ್ಕೆ ಹಾಕುವಂಥ ಸುದ್ದಿನ ಕೇಳ್ತೀವಿ ಅನ್ನುವಂಥದ್ದು ಇದೆ. ಸೊ ಯಾವುದೋ ಒಂದು ಅಚಾನಕ್ ವ್ಯಕ್ತಿಯ ಮುಖ, ಶತ್ರು ಮುಖ ನಿಮಗೆ ಈಗಾಗಲೇ ಇಲ್ಲಿ ಗೋಚರ ಆಗ್ತಾ ಇರಬಹುದು. ಯಾರಿರ್ಬಹುದು ಅಂತ ಒಂದು ಗೆಸ್ ವರ್ಕ್ ನಿಮಗೆ ಸಿಗತ್ತೆ. ಅಷ್ಟು ದೊಡ್ಡ ಮಟ್ಟದಲ್ಲಿ ನಿಮ್ಮ ಜೀವನದಲ್ಲಿ ನರಕ ತೋರಿಸ್ತಾ ಇರೋರು ಯಾರು ಅಂತ ಸೊ ಗೊತ್ತಾಗಿಲ್ಲ ಅಂದರೆ ಬಿಟ್ಬಿಡಿ. ಶತ್ರು ಬಗ್ಗೆ ಜಾಸ್ತಿ ಯೋಚನೆ ಮಾಡಬಾರ್ದು. ನಾವು ಯೋಚನೆ ಮಾಡಿದಷ್ಟು ಅವರು ನಮ್ಮ ಎನರ್ಜಿನ ಡ್ರಾಪ್ ಮಾಡ್ತಾರೆ. ಸೊ ಹಾಗಾಗಿ ಪಾಸಿಟಿವ್ ಆಗಿ ಇರಿ. ಆಂಜನೇಯನ ಮತ್ತು ಚಾಮುಂಡೇಶ್ವರಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚು ಪಕ್ಷಿಗಳು ನಿಮ್ಮನ್ನು ಭೇಟಿ ಮಾಡ್ತವೆ ಅನ್ನುವಂಥದ್ದು ಇದೆ. ಸೊ ಕನ್ನಡದ ದ ಅಕ್ಷರ ಕೂಡ ಏನೋ ಇಂಪಾರ್ಟೆಂಟ್ ಇರಬಹುದು. ಕ, ದ, ಕ ಮತ್ತು ದ ಈ ಥರದ್ದೇನೋ ಇದೆ. ಸೊ ಕನ್ನಡ ಸ್ವಾಭಿಮಾನಕ್ಕೆ ಅಥವಾ ಕನ್ನಡ ಅಕ್ಷರಗಳಿಗೆ ಸಂಬಂಧಪಟ್ಟಂಗೆ ಏನೋ ಮಾಹಿತಿಗಳು ಸಿಗಬಹುದು ಅನ್ನುವಂಥದ್ದು ಕೂಡ ಇದೆ. ದೊಡ್ಡ ದೊಡ್ಡ ಕಣ್ಣುಗಳು ಮತ್ತು ಇವಿಲೈ ಜಾಸ್ತಿ ಆಗಿದೆ ನಿಮಗೆ. ಇವಿಲೈ ಪ್ರೊಟೆಕ್ಷನನ್ನು ಮಾಡ್ಕೊಳ್ಳಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಸಾಕಷ್ಟು ಸಮಸ್ಯೆಗಳು, ಸಾಕಷ್ಟು ಪರಿಹಾರಗಳು ನಿಮ್ಮ ಕೈಯಲ್ಲೇ ಇದೆ. ಆಲ್ರೆಡಿ ಪರಿಹಾರ ಸಿಗ್ತಾ ಇದೆ. ನಿಮ್ಮ ಸ್ಪಿರಿಟ್ ಗೈಡ್ಸ್, ನಿಮ್ಮ ಏಂಜಲ್ಸ್ ನಿಮಗೆ ಪರಿಹಾರನ ಕೊಡ್ತಾ ಇದ್ದಾರೆ. ನಿಮ್ಮ ಹಿತ ಶತ್ರುಗಳು ಕೂಡ ನಿಮ್ಮ ಹಿತನೇ ಬಯಸ್ತಾ ಇದ್ದಾರೆ. ಯಾಕೆಂದರೆ ನಿಮಗೆ ಏನಾದರೂ ತೊಂದರೆ ಆದರೆ ಅವರಿಗೆ ಪ್ರಾಬ್ಲಮ್ ಅನ್ನೋದು ಅವ್ರಿಗೆ ಗೊತ್ತಿದೆ. ಸೊ ಹಾಗಾಗಿ ಸ್ವಲ್ಪ ಆರೋಗ್ಯದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ನೆಗೆಟಿವಿಟಿ ರಿಲೀಸ್ ಆಗ್ತಾ ಇದೆ. ಸೊ ಸರ್ಪಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಸಮಸ್ಯೆಗಳಿತ್ತು ಅಂದರೆ ಖಂಡಿತ ತೋಟದಲ್ಲಿದ್ದಂಥ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಕೆಲಸದವರು ಕೂಡ ಸಿಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಹಣದ ವಿಚಾರ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಸದ್ಯಕ್ಕೆ ಒಂದು ರಕ್ಷೆಯ ಅಗತ್ಯ ಇದೆ, ರಕ್ಷೆ ಮಾಡ್ಕೊಳ್ಳಿ. ಅದು ನಿಮ್ಮ ಮನೆಗೆ ಇರ್ಬೋದು, ನಿಮ್ಮ ಆಫೀಸಿಗೆ ಇರ್ಬೋದು, ಅಥವಾ ನಿಮ್ಮ ಗ್ರಹಗಳಿಗೆ ಸಂಬಂಧಪಟ್ಟಂತೆ ಇರಬಹುದು. ಸೊ ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇಲ್ಲಿ ಏನೇ ನಡೆದ್ರೂ ಒಂದು ಅಸೂಯೆಯಿಂದ ಮತ್ತೊಂದು ಹಣಕಾಸಿನ ಒಂದು ಲಾಭ ನಿಮಗೆ ಸಿಗಬಾರ್ದು, ನೀವು ಮುಗಿ ಮುಗಿದೋದ ಅಧ್ಯಾಯ ಆಗಬೇಕು ಅಂತ ಪ್ರಯತ್ನ ಕೆಲವ್ರದ್ದಿತ್ತು. ಬಟ್ ನೀವು ಮತ್ತೆ ಮತ್ತೆ ನಂತರ ಫಿನಿಕ್ಸ್ ಥರ ಬರ್ತಾನೆ ಇರ್ತೀರ. ಹಾಗಾಗಿ ಇಂಥವ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡಿ. ಒಂಚೂರು ರಕ್ಷಣೆಯ ಅಗತ್ಯ ಇದೆ, ರಕ್ಷೆ ಮಾಡ್ಕೊಳ್ಳಿ, ರಕ್ಷೆ ಹಾಕ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸಂತಾ ಕ್ಲಾಸ್ ನಿಮಗೆ ವಿಶೇಷವಾದಂಥ ಉಡುಗೊರೆನ ತಗೊಂಬರ್ತಿದ್ದಾರೆ. ಸೊ ನ ಭೂತೋ ನ ಭವಿಷ್ಯತಿ ಅನ್ನುವಂಥ ರೀತಿಲಿ ಏನೋ ಒಂದು ಕ್ರಿಸ್ಮಸ್ ಚಮತ್ಕಾರ ನಿಮ್ಮ ಜೀವನದಲ್ಲಿ ನಡೆಯೋದ್ರಲ್ಲಿ ಇದೆ. ಲೈಫ್ ಟೈಮ್ ಅಚೀವ್ಮೆಂಟ್ ಅಂತಾರಲ್ಲ, ಆ ಥರ ಎಷ್ಟೋ ಜನ್ಮಗಳ ನಿಮ್ಮ ಆಸೆನೋ ಅಥವಾ ಎಷ್ಟೋ ಜನ್ಮಗಳ ಕರ್ಮನೋ ಏನೋ ಒಂದು ಕಳೆದು ಹೋಗುತ್ತೆ ಅನ್ನುವಂಥದ್ದು ಇದೆ. ಇದೆಲ್ರಿಗೂ ಅಲ್ಲ, ಯಾರೋ ಒಂದಿಬ್ಬರಿಗೆ ಈ ಮೆಸೇಜಸ್ ಇದೆ. ನ್ಯೂ ಇಯರ್ ನೀವು ಹ್ಯಾಪಿಯಾಗಿ ತಗೊಂಬರ್ಬೇಕು ಅಂತ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದೀರಾ, ಬಟ್ ಇಲ್ಲಿ ಒಂಚೂರು ಕಣ್ಣೀರಿನ ಬಾಕಿ ಇದೆ ಅನ್ನುವಂಥದ್ದು. ಕಣ್ಣೀರಿನ ಕೋಡಿನೇ ಹರಿತಾ ಇದೆ ಮೇಡಮ್ ಅಂತ ಯಾರೋ ಹೇಳ್ತಾ ಇದ್ದಾರೆ. ಯೋಚನೆ ಮಾಡಬೇಡಿ, ಆ ಮೃತ್ಯುಂಜಯ ನಿಮ್ಮ ಜೊತೆ ಇರೋವರೆಗೂ ಯಾರೂ ನಿಮಗೆ ಮೃತ್ಯುವಿಗೆ ಆಹ್ವಾನ ಕೊಡೋದಕ್ಕಾಗೋದಿಲ್ಲ. ಸೊ ಯಾರು ಮೃತ್ಯುನ ಬಾಗಿಲು ತಟ್ತಾರೋ ಅವರೇ ಮೃತ್ಯುವಿಗೆ ಆಹ್ವಾನನ ಕೊಡ್ತಾರೆ ಅಥವಾ ಅವರೇ ಅದಕ್ಕೆ ಬಲಿ ಆಗ್ತಾರೆ. ಇದು ಖಂಡಿತವಾಗ್ಲೂ ಸತ್ಯ ಇದೆ. ಒಂದು ಪ್ರಾಮಾಣಿಕತೆನ ಹೆಚ್ಚು ಪರೀಕ್ಷೆ ಮಾಡಕ್ಕೆ ಹೋಗಬಾರ್ದು. ಆ ಪ್ರಾಮಾಣಿಕತೆನ ಪದೇ ಪದೇ ಪರೀಕ್ಷೆ ಮಾಡ್ತಾ ಇದ್ರೆ ಹೆಚ್ಚಿನ ಸಮಸ್ಯೆಗಳು ಆಗತ್ತೆ ಯಾರಿಗೆ, ಯಾರು ಪರೀಕ್ಷೆಗೆ ಹೋಗ್ತಾರೋ ಅವರಿಗೆ. ಸೊ ನೀವು ಯಾರೂ ಏನು ಚಿಂತೆ ಮಾಡಕ್ಕೆ ಹೋಗಬೇಡಿ. ನಿಮ್ಮ ವೀಕ್ ಫೈನಾನ್ಷಿಯಲಿ ತುಂಬ ಚೆನ್ನಾಗಿದೆ. ಲವ್ ವಿಚಾರದಲ್ಲಿ ಸ್ವಲ್ಪ ಡಿಸಪಾಯಿಂಟ್ ಆಗುವಂಥದ್ದು ಕೆಲವರಿಗೆ. ಕೆಲವರಿಗೆ ಥರ್ಡ್ ಪಾರ್ಟಿಯಿಂದ ಒಂದು ಮುಕ್ತಿ, ಪರ್ಮನೆಂಟ್ ಮುಕ್ತಿ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಅಲ್ಪರ ಸಂಘ ಅಭಿಮಾನ ಭಂಗ ಅನ್ನುವಂಥದ್ದು ನೆನಪಿರಲಿ. ಯಾರನ್ನ ಫ್ರೆಂಡ್ಶಿಪ್ ಮಾಡ್ಕೊಳ್ತಾ ಇದ್ದೀರಾ ಇದ್ರ ಬಗ್ಗೆ ಸ್ವಲ್ಪ ಗಮನನ ಹರಿಸಿ ಅನ್ನುವಂಥದ್ದು. ತಾಯಿಯ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರಿಗೋ ಗಿಫ್ಟ್ ಬರುತ್ತೆ ಒಡವೆದು ಅನ್ನುವಂಥದ್ದು ಕೂಡ ಇದೆ. ಮ್ಯಾರೇಜ್ ಫಿಕ್ಸ್ ಆಗೋದ್ರಲ್ಲಿ ಇದೆ, ಖುಷಿ ಪಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ವಶೀಕರಣ ನಡೆದಿದೆ ಇಲ್ಲಿ ನಿಮ್ಮನ್ನು ಪಡ್ಕೊಳ್ಳೋದಕ್ಕೋಸ್ಕರ, ಅದನ್ನು ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು. ಇದರೊಳಗೆ ನಿಮಗೆ ವಿಶೇಷವಾಗಿ ಏನೇನು ಚಿತ್ರ ಕಾಣಿಸುತ್ತೆ ಅಥವಾ ಏನೇನು ಮೆಸೇಜ್ ಬರುತ್ತೆ ಅದನ್ನು ಕೂಡ ನೀವು ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ತಾಯಿ ಮಗು ಹುಣ್ಣಿಮೆ ದಿನ ತಾಯಿ ಮಗುಗೆ ಏನೋ ಡೆಲಿವರಿ ಪೇನ್ ಬಂದು ಅವರಿಬ್ಬರು ಕೆಲವು ಎನರ್ಜಿ ಸೀಕ್ರೆಟ್ ಇದೆ, ಹೇಳಲಿಕ್ಕೆ ಬರ್ತಾ ಇಲ್ಲ. It's okay. ನೋಡಿ, ನೀವೇ ಡಿಸೈಡ್ ಮಾಡಿ ಇದರಲ್ಲಿ ಏನೇನಿದೆ ಅಂತ. ಕಾಯಿಸಿದ್ದಕ್ಕೆ ಸಾರಿ, ನಿಜವಾಗ್ಲೂ ಮಾಡ್ಲಿಕ್ಕೆ ತುಂಬ ಕಷ್ಟ ಆಯಿತು, ಮಾಡೋಕ್ಕಾಗಲಿಲ್ಲ ಹೇಳಲಿಕ್ಕೆ, ಹಾಗಾಗಿ ಇಲ್ಲಾಂದರೆ ನಿಮ್ಮನ್ನು ಕಾಯಿಸ್ತಾ ಇರಲಿಲ್ಲ. ಸೊ ಎಸ್ಪೆಷಲಿ ಯಾರ್ಯಾರು ನನ್ನ ವಾಯ್ಸನ್ನು ಮಿಸ್ ಮಾಡ್ಕೊಂಡೆ ಅಂತ ಮೆಸೇಜ್ ಮಾಡಿದ್ದೀರೋ ನಿಮಗೋಸ್ಕರ ಇದು ಅನ್ನುವಂಥದ್ದು ಇದೆ. ಯಾರಿಗೋ ತಾಳಿ ಹಾಕ್ತೀನಿ ಅಂತ ಹರಕೆ ಮಾಡ್ಕೊಂಡು ಹಾಕಿಲ್ಲ, ಹಾಕ್ಬಿಡಿ. ದೇವರಿಗೆ ಹಸ್ತಗಳನ್ನ ಕೊಟ್ಟಿಲ್ಲ ಅಂದರೆ ಕೊಟ್ಬಿಡಿ. ಏನೇನು ಹರಕೆ ಇದೆಯೋ ಆದಷ್ಟು ಬೇಗ ತೀರಿಸಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಇನ್ನಷ್ಟು ಒಳ್ಳೆಯದಾಗಲಿ, ಇನ್ನಷ್ಟು ಒಳ್ಳೆ ರೀತಿಯ ವಿಡಿಯೋಗಳನ್ನ ತರುವಂಥ ಪ್ರಯತ್ನ ಪಡ್ತೀನಿ. ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರುತ್ತೆ ಅಂತ ಗೊತ್ತಿದೆ ನನಗೆ, ಇರ್ತೀನಿ ಅನ್ನುವಂಥದ್ದು ಕೂಡ ಇದೆ. ಮಕ್ಕಳು ಆಟ ಆಡುವಾಗ ಆಟದ ಸಾಮಾನಿನಿಂದ ಸ್ವಲ್ಪ ತೊಂದರೆ ಆಗತ್ತೆ, ಹಾಗಾಗಿ ಮಕ್ಕಳ ಆಟ ಸಾಮಾನಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸ್ವಲ್ಪ ಎಚ್ಚರಿಕೆ ವಹಿಸಿದ್ದೇ ಆದರೆ ಹೆಚ್ಚಿನ ಅನುಕೂಲಗಳು ಮುಂದಿನ ದಿನಗಳಲ್ಲಿ ನಿಮಗೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ I think Friday ಏನೋ ಸಮಥಿಂಗ್ ಬಿಗ್ ಆಗೋದ್ರಲ್ಲಿ ಇದೆ. ಸಯಾಮಿ ಅವಳಿ ಮಗು ಯಾರಿಗೋ ಹುಟ್ಟುವಂಥ ಸಾಧ್ಯತೆ ಇದೆ. ಈಗೇನೆ ಸರಿಯಾಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಅದಕ್ಕೇನು ಬೇಕೋ ಬದಲಾವಣೆಗಳನ್ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಸೊ <laughs> ಹಾಯ್ ರತ್ನ, ಕಲೀರಿ, ಪ್ರಾಕ್ಟೀಸ್ ಮಾಡಿ ಬರುತ್ತೆ. Okay okay yes okay eight number ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. Again four and eight number very important. Nothing to impossible, be careful but prepare yourself ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಯಾರನ್ನು ಜಗಳ ಮಾಡಲಿಕ್ಕೆ ಕೊಡಬೇಡಿ. ಯಾರೋ ನಿಮ್ಮದೇನೋ ವಸ್ತು ಕಿತ್ಕೊಂಡು ಕ ಕಳ್ತನ ಮಾಡ್ಕೊಂಡು ಹೋಗ್ತಾ ಇದ್ರೆ ಅದು ಸಿಗ್ತ ಸಿಗುತ್ತೆ ಅನ್ನುವಂಥದ್ದು ಇದೆ. ಸೊ ಮಕ್ಕಳ ಕಳ್ಳರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಚ್ಚಿನ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇಲ್ಲಿದೆ. ಯಾರೋ ಒಂದು ಪ್ರಾಣಿನ ಕೂಡ ಗಿಫ್ಟ್ ತರ್ತೀರಾ ಅಥವಾ ಗಿಫ್ಟ್ ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ. ಒಳ್ಳೆಯದಾಗಲಿ, ಸಿಗ್ತೀನಿ ಮುಂದಿನ ವಿಡಿಯೋಲ್ಲಿ. ದೇವಿಗೆ ಮಾಂಗಲ್ಯ ಹಾಕ್ಸೋದನ್ನ ಮರಿಬೇಡಿ, ಮಾಂಗಲ್ಯ ಹಾಕಿಸಿ ಅನ್ನುವಂಥದ್ದು ಕೂಡ ಇದೆ. ಒಳ್ಳೆಯದಾಗಲಿ.